ಹಾವೇರಿ ಟಿಕೆಟ್ಗಾಗಿ ಬಿಜೆಪಿಯಲ್ಲಿ ಮೂವರಿಂದ ಫೈಟ್ ನಡೀತಾ ಇದೆ. ಕಾಂತೇಶ್ v/s ಸಂದೀಪ್ ಪಾಟೀಲ್ v/s ಬಸವರಾಜ ಬೊಮ್ಮಾಯಿ. ಒಂದು ಕಡೆಗೆ ಈಶ್ವರಪ್ಪನವರು ಪುತ್ರ ಕಾಂತೇಶ್ಗೆ ಟಿಕೆಟ್ ಕೊಡಿಸಬೇಕು ಅಂತ ಸರ್ಕಸ್ ನಡೆಸ್ತಾ ಇದ್ದಾರೆ. ತಾವು ಮಾಡಿರುವ ತ್ಯಾಗಕ್ಕೆ ಪ್ರತಿಫಲ ಕೊಡಿ ಅಂತ ಕೇಳ್ತಾ ಇದ್ದಾರೆ ಈಶ್ವರಪ್ಪನವರು. ಯಾಕಂದ್ರೆ ಕಳೆದ ಬಾರಿ ನಿಲ್ಲಿಲ್ಲ ವಿಧಾನಸಭೆ ಚುನಾವಣೆಗೆ, ಬೇಡ ಅಂತ ಹೇಳಿದ ಸಂದರ್ಭದಲ್ಲಿ ಹಿಂದೆ ಸರಿದಿದ್ರು. ಏನು ಎಲೆಕ್ಷನ್ ಅಲ್ಲಿ ಸ್ಪರ್ಧಿಸೋದಕ್ಕೆ ಹೋಗ್ಲಿಲ್ಲ, ಹೈಕಮಾಂಡ್ ಹೇಳಿದ ಮಾತಿಗೆ ಹಿಂದೆ ಸರಿದು ಬಿಟ್ಟಿದ್ರು. ಹಾಗಾಗಿ ತ್ಯಾಗ ಮಾಡಿದ್ದೀನಿ, ಮಗನೇ ಟಿಕೆಟ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಈಗ ಅಸೆಂಬ್ಲಿ ಚುನಾವಣೆಯಲ್ಲಿ ಹೈಕಮಾಂಡ್ ಆದೇಶವನ್ನ ಪಾಲಿಸಿದ್ದೇನೆ, ಪಕ್ಷ ನಿಷ್ಠೆಗೆ ಮಗನೇ ಟಿಕೆಟ್ ಕೊಡಿ ಅಂತ ಕೆ.ಎಸ್ ಈಶ್ವರಪ್ಪನವರು ಡಿಮ್ಯಾಂಡ್ ಮಾಡಿದ್ದಾರೆ ಒಂದ್ ಕಡೆಗೆ. ಇನ್ನೊಂದು ಕಡೆಗೆ ಈಶ್ವರಪ್ಪ ಡಿಮ್ಯಾಂಡ್ ಬೆನ್ನಲ್ಲೇ ಹಾವೇರಿ ರೇಸ್ನಲ್ಲಿ ಮತ್ತೊಬ್ಬರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಆಪ್ತ ವಕೀಲ ಸಂದೀಪ್ ಪಾಟೀಲ್ಗೆ ಟಿಕೆಟ್ ಕೊಡಿಸಲು ವಿಜೇಂದ್ರ ಯತ್ನ ಮಾಡ್ತಾ ಇದ್ದಾರೆ. ಸಂದೀಪ್ ಪಾಟೀಲ್ ವಕೀಲರು, ವಿಜೇಂದ್ರ ಅವರ ಆಪ್ತ, ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ ಹಾವೇರಿಯಲ್ಲಿ. ಇದೆಲ್ಲದರ ಮಧ್ಯೆ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ, ತಾನು ನಿಲ್ಲಬೇಕು ಅಂತ. ವರಿಷ್ಠರ ಒಲವು ಇದ್ದಲ್ಲಿ ಅದು ಆಗತ್ತೆ ಅಂತ ಹೇಳಿದ್ದಾರೆ ಬೊಮ್ಮಾಯಿ. ಹಾವೇರಿ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಕೇಸರಿ ಟಿಕೆಟ್ಗೆ ಜಿದ್ದಿನ ಫೈಟ್ ಶುರುವಾಗಿದೆ ಹಾವೇರಿಯಲ್ಲಿ. ಲಿಂಗಾಯತ ವೋಟ್ ಬ್ಯಾಂಕ್ ಇರುವಂತಹ ಹಾವೇರಿ ಟಿಕೆಟ್ ಯಾರಿಗೆ ಸಿಗುತ್ತೆ? ಲಿಂಗಾಯತ ವೋಟ್ ಬ್ಯಾಂಕ್ ಅದು. ಹಾವೇರಿ ಅಖಾಡದಲ್ಲಿ ಯಾರಿಗೆ ಮಣೆ ಹಾಕುತ್ತೆ ಬಿಜೆಪಿ ಹೈಕಮಾಂಡ್? ಹಾಗಾದ್ರೆ ಈಶ್ವರಪ್ಪ ಪುತ್ರನ, ವಿಜೇಂದ್ರ ಆಪ್ತನ, ಬಸವರಾಜ್ ಬೊಮ್ಮಾಯಿನ? ಮೂವರಲ್ಲಿ ಹೈಕಮಾಂಡ್ ಯಾರಿಗೆ ಮಣೆ ಹಾಕತ್ತೆ ಕಾದ್ ನೋಡಬೇಕು. ಹಾವೇರಿಯಲ್ಲಿ ಮೂವರು ಕೂಡ ಬಹಳ ಪೈಪೋಟಿ ನಡೆಸ್ತಾ ಇದ್ದಾರೆ. ಈಶ್ವರಪ್ಪನವರ ಪುತ್ರ ಒಂದು ಕಡೆಗೆ ಕಾಂತೇಶ್, ಇನ್ನೊಂದು ಕಡೆಗೆ BY Vijayendra ಅವರು ಬಿಜೆಪಿ ರಾಜ್ಯಾಧ್ಯಕ್ಷರು, ಅವರ ಆಪ್ತರು BY Vijayendra ಅವರ ಆಪ್ತರಾಗಿರುವ ಸಂದೀಪ್ ಪಾಟೀಲ್, ಇನ್ನೊಂದು ಕಡೆಗೆ ಸ್ವತಃ ಬಸವರಾಜ ಬೊಮ್ಮಾಯಿ ಅವರೇ ಮಾಜಿ ಮುಖ್ಯಮಂತ್ರಿಗಳು, ಅವರೇ ನಿಲ್ಬೇಕು ಅಂತ ಹೇಳಿ ಈ ಬಾರಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಮೂವರ ಫೈಟ್ ಇದೆ, ಯಾರ ಟಿಕೆಟ್ ಸಿಗುತ್ತೋ ಗೊತ್ತಿಲ್ಲ. ಲಿಂಗಾಯತ ವೋಟ್ ಬ್ಯಾಂಕ್ ಅದು.
ಮಾಮೂಲು ಹೊಸ.